ನಮ್ ದೇಶದಲ್ಲಿ ಆಹಾರ ಆಹಾರವಾಗಿ ನೋಡದೆ ಆನಂದ ಪಡೆಯಕ್ಕೆ ಮಾತ್ರ ಹೆಚ್ಚು ಜನರು ತಿಂತಾರೆ. ಸಕ್ಕರೆ ಇರೋ ಪೇಸ್ಟ್ರಿ ಎಲ್ಲ ಜಂಕ್ ಫುಡ್, ಫೇಕ್ ಫುಡ್ ತಿನ್ನಕ್ಕೆ ಇಷ್ಟಪಡ್ತೀವಿ. ಪೋಷಕಾಂಶ ನಾಪತ್ತೆ ಆಗಿದೆ. ಇದರಿಂದ ನಮ್ಮ ದೇಶದಲ್ಲಿ ಒಬಿಸಿಟಿ ಜಾಸ್ತಿ ಆಗಿದೆ, ಹೈ ಕೊಲೆಸ್ಟ್ರಾಲ್ ತುಂಬಾ ಜನರಲ್ಲಿದೆ. ನಮ್ ದೇಶಕ್ಕೆ ಡಯಾಬಿಟೀಸ್ ರಾಜಧಾನಿ ಅಂತ ಕರೀತಾರೆ. ಈ ತರದ ಫುಡು ಹೆಚ್ಚು ಡೋಪಮೀನ್, ಪ್ಲೆಜರ್ ಹಾರ್ಮೋನ್ಸ್ ಉತ್ಪತ್ತಿ ಮಾಡುತ್ತೆ. ನಾವು ಆಹಾರ ಡೋಪಮೀನ್ಗೋಸ್ಕರ ತಿಂತಾ ಇಲ್ಲ, ದೇಹಕ್ಕೆ ಬೇಕಾದ ಪೋಷಣಕ್ಕೆ ತಿನ್ನೋದು. ಆಹಾರದಲ್ಲಿ proteins, carbohydrates, fat, fibre, vitamins, minerals ಸಮತೋಲನದಲ್ಲಿ ಇರಬೇಕು. ಇದನ್ ಬಿಟ್ಟು ಹೇಗೇಗೋ ತಿಂದ್ರೆ ಹೆಲ್ದಿ ಬಾಡಿ ಕಟ್ಟೋದು ಸಾಧ್ಯ ಇಲ್ಲ. ಬ್ಯಾಲೆನ್ಸ್ ಡಯಟ್ ಆಗಿ ನಮ್ಮ ದೇಹಕ್ಕೆ ಬೇಕಾದ ಮ್ಯಾಕ್ರೋ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅನ್ನು ಸರಿಯಾದ ಪ್ರಮಾಣದಲ್ಲಿ ತಿನ್ನೋದು ಮುಖ್ಯ. ನೀವು ಆಹಾರವನ್ನು ಏನಂತ ನೋಡ್ತಿದ್ದೀರಾ? ಆನಂದ ಮಾತ್ರನಾ ಅಥವಾ ದೇಹಕ್ಕೆ ಪೋಷಣೆ ಕೊಡುವ ಮೂಲ ಅಂತನಾ? ಇದೇ ದೊಡ್ಡ ಬದಲಾವಣೆ ತರುತ್ತೆ. ನಿಮ್ಮ ದೇಹ ಸುಧಾರಿಸ್ಕೊಳ್ಬೇಕು ಅಂತ ಇದ್ರೆ ದೇಹ ಅಂತ ನನಗೆ ಮೆಸೇಜ್ ಮಾಡಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ.